ನಮಸ್ತೆ, ಯಾನು ಯೋಗಿ ಸಾಲ್ಯಾನ್ ಪಂದ್ ಕುಕ್ಕುಂದೂರು ಶಂಕರ್ ಬೆಟ್ಟು ಶಂಕರಣ್ಣ ನಮಗೆ ಅಂಚನೆ ಎನ್ನ ಕಜಿನ್ ಆರ್ ಪಪ್ಪನ ಪುಳ್ಳಿ ಪ್ರಸನ್ನೆ ಬಂದು. ಅಂಚ ಕುಕ್ಕುಂದೂರು ಶಂಕರ್ ಬೆಟ್ಟು ಪನ್ನಗ ಎನ್ನ ಪಪ್ಪ ದುಂಬು ಎರು ಗಿಡ್ತದು ಮಸ್ತ್ ಮ್ಯಾಡ್ಲಕಂತಿನ ಈ ಇಲ್ಲ. ಅಂಚ ಐಡ್ದು ಬೊಕ್ಕ ಕ್ರಮೇಣ ಅರ್ನ ಅರ್ವದ ನಗುಲು ಪಂಡ ಸುರೇಶ್ ಕುಮಾರ್ ಬೊಕ್ಕ ರವೀಂದ್ರ ಕುಮಾರ್ ಎರು ಕಟ್ಟದು ಉಂದೇ ಇಲ್ಲಾಡು ಎಂಕುಲು ಸತತ ಒಂಜಿ ಮುಜಿ ನಾಲ್ ವರ್ಷ ಒತ್ತಾರೆ ಮ್ಯಾಡ್ ಮಲ್ದ. ಅಗಲ್ನ ಪಿರಾವುಡು ಎಂಕುಲ್ನ ಕುಡು ಮೇತದು ಆ ಶಾಲೆ ಪೋನಾಗ ಎರ್ಲೇನ್ ಪೂರ ದತ್ತದು ಪೂರ ಎಂಕುಲು ಇಲ್ಲದಾಗುಲೆ ಪೂರ ಬೇಲೆ ಮಲ್ತದು. ಈ ಕಂಬ್ಳದ ಕೂಟುಡು ಎಂಕುಲು ಯಶಸ್ವಿಯಾದ ಪಾಲ್ಗೊಡ್ದು ಅದು ಎಂಕುಲು ಹೈಸ್ಕೂಲ್ ಇತ್ತ. ಅಂಚ ನೆತ್ತ ಬಗ್ಗೆ ನಿಗುಲು ಪೂರ ಒಂಜಿ ಪೂರ ಒಂಜಿ ಈನ ಪೂರ ಐತ ವಿಶೇಷತೆ ಉಂಡು. ಅಂಚ ಎಂಕಲ್ ಇಲ್ಲ ಇನ್ನು ಬೈದಾರು. ನೆಚ್ಚ ಹೆಚ್ಚಿನ ಮಾಹಿತಿ ಎಂಕಲ್ನ ರವೀಂದ್ರ ಕುಮಾರ್ ಮಾಮ ಮೇರು ಕೊರ್ಪೇರು. ನಿಗುಲು ಹರಡನ ಹೆಚ್ಚಿನ ಮಾಹಿತಿ ಗೊತ್ತಲ್ಲಿ. ಅಂಚ ನಮ್ಮ ಇಲ್ಲದ ಬಗ್ಗೆ ಪನೊಂದುಲ್ಲೇರು, ಅರೆಗ್ ಶುಭವಾಡು. ಇಡಗಿ ಈ ಇಲ್ಲಗ ಸಾಧಾರಣ ಕೆಲವು ಟಿವಿದಾಗಲು ಬತ್ತು ಸಂದರ್ಶನ ಮಲ್ದೇರು. ಅಂಚ ಈ ಒಂಜಿ ಶಂಕರಬೆಟ್ಟು ಕುಟುಂಬಗು ಮೊಗಲ್ನ ಕಂಬ್ಳದ ಹಿನ್ನೆಲೆ ಎಂಚ ಉಂಡು ದಾದ ಮತ್ತ ಒಂಜಿ ವಿಶ್ಲೇಷಣೆ ಮಲ್ಪರೆ ಇನಿ ನಮ್ಮ ಈ ಕುಟುಂಬದ ಶಂಕರಬೆಟ್ಟು ಮುಲ್ತ ಕಂಬ್ಳದ ಬಗ್ಗೆ ಒಂಜಿ ಮಾಹಿತಿ ಪೂರ ಸಂಗ್ರಹ ಮಲ್ಪೊಡು. ಒಂಜಿ ಸೋಷಿಯಲ್ ಮೀಡಿಯಾಡು ಅತ ಇದು ನಮ್ಮ ಪೂರ ಒಂಜಿ ಜನಕ್ಕುಲೆ ಗೊತ್ತಾವಡು ಬಂದು ಮ Nammur Express ಪನ್ಪುನ ನಮ್ಮ ಆತ್ಮೀಯರಾಯಿನಗುಲು ಉಲ್ಲೇರು, ನನ್ನ ಫ್ರೆಂಡುಲು ಉಲ್ಲೇರು. ಅಂಚಾರು ಒಂಜಿ ಇನಿ ಪೂರ ಒಂಜಿ ಚಿತ್ರೀಕರಣ ಮಲ್ಪರೆಂದು ಬೋದೇರು. ಅಗಲಿಗೆ ಶುಭವಾಡು ಪಂದು ನನ್ನ ಹೆಚ್ಚಿನ ಮಾಹಿತಿ ಎಂಕಲ್ನ ರವೀಂದ್ರ ಕುಮಾರ್ ಮೇರು ಪನ್ಪೇರು. ನಿಗಲು ಶುಭವಾಡು, ಧನ್ಯವಾದಗಳು.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.